ಅಕ್ಕ ಅಲ್ಲ ಹೇಳ್ಬೇಕಾಗಿರೋದು.
ಪಾಪ ಬಂದಳು ನೋಡಿಲ್ಲ ಅಕ್ಕನ ನೋಡಕ್ಕೆ. ಬರ ಬಾ ಬಾ.
ನಂದೋಳ ಅಕ್ಕ ಅಲ್ಲ ಕಣಮ್ಮ. ಅದು
ಹಾಂ, ಪಾಪ ಬಂದಳೆ ಅಕ್ಕನ್ನೇ ನೋಡಕ್ಕೆ.
ನಂಗೆ ತಂಗಿ ಆಗ್ಬೇಕು,
ನೋಡಿಲ್ಲಿ, ಇಲ್ಲ ನೋಡಿ, ಇಲ್ಲ ನೋಡು.
ನಂಗೆ ತಂಗಿ ಆಗ್ಬೇಕು ಅವಳು.
ಹಾಂ, ತಂಗಿ ಅಕ್ಕ ನೋಡಕ್ಕೆ ಒಳಕ್ಕೆ ಬಂದಿ. ಅಲ್ಲಲ್ಲ ಮಗಳ, ಅಲ್ಲ ಮಗಳ ಹೆಂಗ್ ಬಂದಳು ನೋಡಿ ಇವತ್ತು ಹೊಸ ಪಪ್ಪ ಅಕ್ಕನ ತಕ್ಕೆ.
ರಾಧಾರಣೆ ಆದ್ರೆ ಬರಕೆ ಇಲ್ಲ, ನಡ್ತಾಳೆ.
ಏನ್ ಹೆಸರಿಡೋದು ಇವಳಿಗೆ?
ರಾಣಿ ರಾಣಿ
ಹಾಂ, ಅವಳಿಗೂ ರಾಧಾರಾಣಿ, ಇವಳಿಗೂ ರಾಣಿಯಾ?
ಬೇಡ, ಗೌರಿ ಅಂತಿದೆ ಬೇಡ.
ಗೌರಿ,
ದೇವ್ರ ಹೆಸರು, ದೇವ್ರ ಹೆಸರು,
*ಶಬರಿ*, *ಶಬರಿ*, *ಶಬರಿ* ಅಂತ ಇಡದ?
ದೇವ್ರ ಹೆಸರು.
ಹ್ಞೂ, *ಶಬರಿ*, *ಶಬರಿ*,
ಏಯ್
*ಶಬರಿ*, *ಶಬರಿ*, *ಶಬರಿ*.
ಸ್ವಲ್ಪ ಹಿಂದಿಟ್ಕೊಳ್ಳಿ, ಬೆಟ್ಟದ
ಅಕ್ಕನೇ ನೋಡ್ತಾವಳೆ ಕಣ. ಅಕ್ಕ ಬರಕಲ್ಲ ಅಂದ್ಲು. ಆ ಅಕ್ಕ ಬರೋದಿಲ್ಲ ಅಂದೆ, ನೀನೇ ಬಂದೆ.
ಬಾ.
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ಅಯ್ಯೋ ಅಯ್ಯೋ,
ಅಕ್ಕನ್ ತಕ ಅವಳೇ ಬಂದ್ಲಕ. ಹ್ಞೂ, ಹೋಯ್ತೀವಿ, ಬಾಯ್. ನಮ್ಮ ಅಮ್ಮನ ತಕ ಹೋಗ್ಬೇಕು. ಬರ್ಚಿನ ಬರ್ರಿ, ಬಾ, ಬರ ಬರ್ಚಿನ.
ಕೈ
ಮುಟ್ಬೇಡ, ಸುಮ್ಮನೆ ಇರು, ಸುಮ್ಮನೆ ಸುಮ್ಮನೆ ಇರು.
ಕಾಡೆನೆ ಬಿಡ್ಲು, ಕಾಡೆನೆ ಬಿಡ್ಲು.
ಇಲ್ಲ ಇಲ್ಲ, ಸುಮ್ಮನೆ ಇರು. ಬರ ಚಿನ್ನ, ಬರ್ರಿ.
ನಾನು ಹೇಳ್ಕೊಂಡು ಬಾಬಾ ಬಾಬಾ ಬಾ ಬಾಬಾ
ಸೈಡ್ ಬಿಡ, ನಮ್ಮ ಪಾಪ ಬರ್ತಾಳೆ.
ಬಾಬಾ.
ಸೈಡ್ಗೆ ಹೋಗಿ ಪುಟ್ಟಿ ಬರ್ತಾಳೆ. ಬರ್ರಿ,
ಹಿಂಗೆ ತೆಗಿಯೋ
ಬಾರಮ್ಮ ಬಾರಮ್ಮ, ಇಲ್ಲಿ ಬರ್ರೆ. ಪಿಂಕಮ್ಮನ್ ಮಾತಾಡ್ಸಕ್ ಹೋಯ್ತಾವಳೆ. ಪಿಂಕಮ್ಮ ಪಿಂಕಮ್ಮ ನೋಡಲ್ಲಿ. ಅಪ್ಪಾಜಿ ಕರಿ, ಹಿಡ್ಕೊಳ್ಳಿ.
ಬೇಡ
ಪಿಂಕಮ್ಮನ್ ಮಾತಾಡ್ಸ್ತಾರ ನೋಡು.
ಅಮ್ಮ.
ಕರಿ ಅಪ್ಪಾಜಿಯ, ಓಡೋಗ್ಬಿಟ್ಟಳು.
ನಮ್ಮನೆ ತಡೀಲಿ, ನಮ್ಮ ನಮ್ಮನೆ ಪ್ರತಿ ಸಲ ಕರಾಕ್ದಾಗ ಅದಾಗದೇ ನಡೀತದೆ, ಅದಾಗದೇ ನಡೀತದೆ, ಅದಾಗದೇ ಕುಣ್ದಾಡ್ತದೆ.
ನಡಿ ನಡಿ ಹೋಗೋಣ. ಸೈಡ್ ಬಿಡು. ಓಕೆ.
ಒಂದ್ಸತಿ ಆ
ಏ ಎಲ್ಲರನ್ನು ಮಾತಾಡ್ಸುವಂತೆ ನಡಿ ನಿಮ್ಮ ಅಮ್ಮತಕ್ಕೆ ನಡಿ. ಓ ದೊಡ್ಡಿ ತಕ ಹೋಯ್ತಾವಳೆ. ನಡೆ ನಡೆ, ಬಾ ಬಾ ದೊಡ್ಡಿ ಬಾ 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 ಬಾ.
ಅಮ್ಮ ಅದೇನು ದಡ್ಡಿ
ಎಣ್ಗರ ಎಣ್ಗರ ಅಲ್ಲಲ್ಲಿ ಅಮ್ಮ. ಹೋಗೋಗು ಹೋಗ. ಎಲ್ಲಿ ಇತ್ಕತೆ ಎಲ್ಲ ಕಟ್ಟಕ್ಕೋನಿ. ಚಿನ್ನಿ ಮುದ್ದು, ಇದು ಬಂಗಾರಿ. ಒಂದ್ವಾ ಒಂದು ಮುದ್ದು. ನಮ್ ನಮ್ ರಾಧಾರಾಣಿ ಕಾಲ್ ಭಾಗ ಇಲ್ವಲ್ಲ ನೀನು.
ಚಿನ್ನು.
ಅಮ್ಮ, ಇದು ಇದ್ರದೇ ಕರ.
ಓ ಇಲ್ಲ, ಅದು ಯಾರನ್ನೋ ತಗೊಬಂದು ಯಾರನ್ನೋ ತಗೊಬಂದ್ಬಿಟ್ಟು ನಿಂದೆಯ ಪಾಪ ನಿಂದೆಯ ಪಾಪ ಮಡಿಕೊ ಅಂದೋ, ಮಡಿಕಂಡ್ಲು. ನೀನ್ ಹೆಂಗ್ ತಂದ ರಾಮನಪುರ ಸಂತೆಲಿ ನಿನ್ನ ಹೆಂಗ್ ತಂದ ಹಂಗೆ ತಂದಿವಿ.